ಎಲ್ರಿಗೂ ನಮಸ್ಕಾರ. ನಮ್ಮ ದಿನನಿತ್ಯದ ಅಡುಗೆಯಲ್ಲಿ ಹೇರಳವಾಗಿ ಉಪಯೋಗಿಸುವಂತಹ ಹಾಗೂ ಹಲವು ಬಗೆಯ ಔಷಧೀಯ ಲಾಭಗಳನ್ನು ನೀಡುವಂತಹ ಬೇರೆಂದರೆ ಅದು ಶುಂಠಿ. ಇದರಲ್ಲಿ ಹಸಿ ಶುಂಠಿ ಹಾಗೂ ಒಣಶುಂಠಿ ಅಂತ ಎರಡು ಭೇದಗಳಿವೆ. ಎರಡರ ಔಷಧೀಯ ಗುಣಗಳು ಕೂಡ ಬೇರೆ ಬೇರೆ. ಹಸಿ ಶುಂಠಿಯನ್ನು ಆಯುರ್ವೇದದಲ್ಲಿ ಆರ್ದ್ರಕ ಅಂತ ಕರೀತಾರೆ. ಒಣಶುಂಠಿಯನ್ನು ನಾಗರ, ಶೃಂಗವೇರ, ಶುಂಠಿ ಅಂತೆಲ್ಲ ಹೆಸರಿಂದ ಕರಿತೇವೆ. ನಮಗೆಲ್ಲ ಗೊತ್ತಿರೋ ಮಾಹಿತಿ ಅಂದರೆ ಶುಂಠಿ ಸ್ವಲ್ಪ ತೀಕ್ಷ್ಣ ಅಥವಾ ಸ್ಟ್ರಾಂಗ್ ಹಾಗೂ ತಿಂದ ಆಹಾರವನ್ನು ಚೆನ್ನಾಗಿ ಅರಗಿಸುತ್ತದೆ ಅಂತ. ಆದರೆ ಇದನ್ನು ಸರಿಯಾಗಿ ಉಪಯೋಗಿಸಿದಲ್ಲಿ ಇದು ಆರೋಗ್ಯಕ್ಕೆ ಅಥವಾ ದೇಹಕ್ಕೆ ನಮಗೆ ತುಂಬ ಉಪಯೋಗಕಾರಿಯಾಗಿದೆ. ಇದರ ಕೆಲವು ಉಪಯೋಗಗಳನ್ನು ನೋಡುವುದಾದರೆ, ಮೊದಲನೆಯದಾಗಿ ಆರ್ದ್ರಕ ಅಥವಾ ಹಸಿ ಶುಂಠಿ ಅಂತ ಏನು ಹೇಳ್ತೇವೆ, ಇದನ್ನು ಊಟದ ಮುಂಚೆ ಅಥವಾ ಊಟದ ಮೊದಲ ಭಾಗದಲ್ಲಿ ಸೈಂಧವ ಲವಣ ಅಥವಾ ರಾಕ್ ಸಾಲ್ಟ್ ಜೊತೆ ಸೇವಿಸಿದಲ್ಲಿ ಊಟದ ರುಚಿ ಹೆಚ್ಚುವುದಲ್ಲದೆ ನಾಲಿಗೆ, ಕಂಠ ಎಲ್ಲವೂ ಕೂಡ ಪರಿಶುದ್ಧವಾಗ್ತದೆ. ಇದನ್ನೇ ಆಯುರ್ವೇದದಲ್ಲಿ ಭೋಜನಾಗ್ರೆ ಸದಾಪಥ್ಯಂ ಲವಣಾರ್ದ್ರಕ ಭಕ್ಷಣಂ ಅಂತ ಹೇಳಿರ್ತಾರೆ. ಇನ್ನು ಸೈನಸೈಟಿಸ್ನಂತಹ ತಲೆನೋವು ಕಂಡು ಬಂದಲ್ಲಿ ಶುಂಠಿಯನ್ನು ಪೇಸ್ಟ್ ಮಾಡಿ ಅದರ ರಸಕ್ಕೆ ಬೆಲ್ಲವನ್ನು ಮಿಶ್ರಣ ಮಾಡಿ ಅದನ್ನು ಮೂಗಿನ ರಂಧ್ರಗಳಿಗೆ ಒಂದರಿಂದ ಎರಡು ಹನಿ ಹಾಕಬೇಕು. ಹೀಗೆ ಸತತವಾಗಿ ಐದರಿಂದ ಎಂಟು ದಿನಗಳ ಕಾಲ ಮಾಡಿದಲ್ಲಿ ಕ್ರಮೇಣವಾಗಿ ಸೈನಸೈಟಿಸ್ನಂತಹ ತಲೆನೋವು ಕಡಿಮೆಯಾಗುತ್ತದೆ. ಇನ್ನು ಅಜೀರ್ಣದಿಂದ ಹೊಟ್ಟೆನೋವು ಕಂಡುಬಂದಲ್ಲಿ ಒಣಶುಂಠಿಯನ್ನು ಪೇಸ್ಟ್ ಮಾಡಿ ಅದಕ್ಕೆ ಎಳ್ಳು ಬೆಲ್ಲವನ್ನು ಸೇರಿಸಿ ಹಾಲಿನೊಂದಿಗೆ ತಿನ್ನಬೇಕು. ಇದರಿಂದ ಅಜೀರ್ಣದಿಂದ ಉಂಟಾಗುವ ವಾಂತಿ, ವಾಕರಿಕೆ, ಭೇದಿ, ಹೊಟ್ಟೆನೋವು ಮುಂತಾದ ತೊಂದರೆಗಳು ಕಡಿಮೆಯಾಗುತ್ತದೆ. ಇನ್ನು ಸಂಧಿಗಳಲ್ಲಿ ನೋವು, ಊತ ಕಂಡು ಬಂದಲ್ಲಿ, ಅಂದರೆ ಜಾಯಿಂಟ್ ಪೇನ್ ಅಂತ ಏನು ಹೇಳ್ತೇವೆ, ಇದರಲ್ಲಿ ಶುಂಠಿ ಹಾಗೂ ಬೆಲ್ಲದ ಮಿಶ್ರಣ ಮಾಡಿ ಪ್ರತಿನಿತ್ಯ ಸೇವಿಸಬೇಕು. ಸತತ ಏಳರಿಂದ ಹದಿನೈದು ದಿನಗಳ ಕಾಲ ಮಾಡುವುದರಿಂದ ಸಂಧಿ ಊತ ಅಥವಾ ಜಾಯಿಂಟ್ ಪೇಯ್ನ್ ಅನ್ನೋದು ಕಡಿಮೆಯಾಗುತ್ತದೆ. ಹಸಿ ಶುಂಠಿಯಿಂದ ಕಷಾಯವನ್ನು ಮಾಡಿ ಅದಕ್ಕೆ ಕಲ್ಲು ಸಕ್ಕರೆಯನ್ನು ಸೇರಿಸಿ ಕುಡಿಯುವುದರಿಂದ ಎದೆಯಲ್ಲಿರುವ ಕಫ ಕರಗಿ ಉಸಿರಾಟ ಆರಾಮವಾಗಿ ಆಗುತ್ತದೆ. ಇನ್ನು ಹಸಿ ಶುಂಠಿ ತಿನ್ನುವುದರಿಂದ ಬಾಯಿಯ ದುರ್ಗಂಧ ತೊಲಗುತ್ತದೆ. ಇನ್ನು ಹಸಿ ಶುಂಠಿ, ಲವಂಗ, ಉಪ್ಪನ್ನು ಬಾಯಿಯಲ್ಲಿ ಹಾಕಿಕೊಂಡು ಬರುವ ನೀರನ್ನು ಕುಡಿದರೆ ಗಂಟಲು ಕೆರೆತವು ಕಡಿಮೆಯಾಗುತ್ತದೆ. ಹೀಗೆ ಶುಂಠಿಯು ಬಹುಪಯೋಗಿಯಾಗಿದ್ದು ತಿಂದ ಆಹಾರ ಹಾಗೂ ಔಷಧವನ್ನು ದೇಹಕ್ಕೆ ಸೇರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಧನ್ಯವಾದ.